ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಸಹಯೋಗದಲ್ಲಿ ನಿನ್ನೆ ರಾಯಚೂರಿನಲ್ಲಿ ಕೃಷಿ ವಿಜ್ಞಾನ ಕೇಂದ್ರಗಳ ಸುವರ್ಣ ಮಹೋತ್ಸವ ಆಯೋಜಿಸಲಾಗಿತ್ತು. ಸುವರ್ಣ ಮಹೋತ್ಸವದ ಜ್ಯೋತಿಯನ್ನು ಬರಮಾಡಿಕೊಂಡ ಬಳಿಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕೃಷಿ ವಿಶ್ವವಿದ್ಯಾಲಯದ ವಿಸ್ತರಣಾ ನಿರ್ದೇಶಕ ಡಾ ಎಸ್ಪಿ ಗೌಡಪ್ಪ, ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥ ಡಾ ಹನುಮಂತಪ್ಪ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಬೇರೆ ಬೇರೆ ಅಥವಾ ಮಾವಿನಕಾಯಿಯಿಂದ ಆಡುಗಳ ಸಾಕಣೆ ಆಗಿರ್ಬೋದು ಮತ್ತು ಡೈರಿ ಉತ್ಪನ್ನಗಳು ಯಾವ ರೀತಿ ಬಳಕೆ ಆಗ್ತಕ್ಕಂಥ ಆಗಿರ್ಬೋದು.
ಡಾ ಹನುಮಂತಪ್ಪ, 50 ವರ್ಷಗಳ ಹಿಂದೆ ಪುದುಚೇರಿಯಲ್ಲಿ ಮೊದಲ ಕೃಷಿ ವಿಜ್ಞಾನ ಕೇಂದ್ರವನ್ನು ಆರಂಭಿಸಲಾಗಿತ್ತು. ರೈತರ ಸಬಲೀಕರಣಕ್ಕಾಗಿ ಇಂದು ದೇಶಾದ್ಯಂತ 731 ಕೆವಿಕೆಗಳು ಕಾರ್ಯನಿರ್ವಹಿಸುತ್ತಿದ್ದು, ಒಂದೇ ಸೂರಿನಡಿ ರೈತರ ಸಮಸ್ಯೆಗೆ ಪರಿಹಾರ ಮತ್ತು ತಂತ್ರಜ್ಞಾನ ಕುರಿತು ಮಾಹಿತಿ ಲಭ್ಯವಾಗುತ್ತಿದೆ ಎಂದರು.
ಬಳ್ಳಾರಿ ಕೆವಿಕೆಗೆ ಹೋದರೆ ನೀವು ಆ ರೀತಿ ಯಾವ ರೀತಿ ನಾವು ಅಂಜೂರ ಯಾವ ರೀತಿ ನಾವು ಮಾರಿ ಲಾಭ ಮಾಡ್ಬೋದು. ಈ ರೀತಿ ಅನೇಕ ಈ ಕೊಪ್ಪಳ ಕೆವಿಕೆಗೆ ಹೋದರೆ ಮಾವಿನ ಹಣ್ಣಿನಿಂದ ಯಾವ ರೀತಿ ತಯಾರು ಮಾಡೋದು, ಮಾವಿನ ಹಣ್ಣುಗಳ ಒಂದು ವಿವಿಧ ತಳಿಗಳ ಬಗ್ಗೆ ರೈತರಿಗೆ ಸಾಕಷ್ಟು ತಂತ್ರಜ್ಞಾನಗಳು ಪರಿಚಯ ಮಾಡಿ ನಮ್ಮ ಒಂದು ಕೆವಿಕೆಗಳು ಸಾಕಷ್ಟು ಹೆಸರು ಮಾಡಿದ್ದಾವೆ.
ಈವನ್ ಡೆಮೋ ಫೀಲ್ಡ್ ಆಯಿತು, ಆಮೇಲೆ ಬೇರೆ ಬೇರೆ ನಮ್ಮ ನಮ್ಗೆ ಕರೀತಾರೆ.
ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಆಡಳಿತಾಧಿಕಾರಿ ಡಾ ಜಾಗೃತಿ ದೇಶಮಾನ್ಯ, ರೈತರ ಆದಾಯ ದ್ವಿಗುಣಗೊಳಿಸುವ ಉದ್ದೇಶದಿಂದ ಕೃಷಿ ವಿಜ್ಞಾನ ಕೇಂದ್ರಗಳು ವಿವಿಧ ಯೋಜನೆಗಳನ್ನು ರೂಪಿಸಿ ಕೃಷಿ ಮತ್ತು ಹೈನುಗಾರಿಕೆ ಕುರಿತು ಮಾಹಿತಿ ನೀಡಲಾಗುತ್ತಿದೆ ಎಂದು ತಿಳಿಸಿದರು.
ಆಮೇಲೆ ನಮ್ಮ KVK ಒಂದು ಅನೇಕ ವಿಜ್ಞಾನಿಗಳು ಸುಮಾರು ತಮ್ಮ ಜೀವಮಾನದಲ್ಲಿ ಅಂದರೆ 10 ವರ್ಷ, 15 ವರ್ಷ, 20 ವರ್ಷಗಳವರೆಗೆ ಒಂದು ರಿಸರ್ಚ್ ಮಾಡಿ ತಳಿ ಪ್ರೊಡ್ಯೂಸ್ ಮಾಡ್ತಾರೆ. ಅದನ್ನು ರಿಲೀಸ್ ಮಾಡಿದ ತಕ್ಷಣ ನಾವು ನಮ್ಮ ಪ್ಯಾಕೇಜ್ ಆಫ್ ಪ್ರಾಕ್ಟೀಸ್ ಕಾರ್ಯಕ್ರಮ ಒಂದು ಬುಕ್ ಮಾಡಿ ಆ ಬುಕ್ಕಿನಲ್ಲಿರ್ತಕ್ಕಂಥ ಒಂದು ವಿಚಾರವನ್ನು ರೈತರಿಗೆ ಕನ್ನಡದಾಯಿತು ಅವ್ರು ತಿಳಿಯುವಂಥ ಭಾಷೆಯಲ್ಲಿ ವಿವಿಧ ತರಬೇತಿಯಲ್ಲಿ ಅದನ್ನು ಅಳವಡಿಸಿಕೊಂಡು ರೈತರಿಗೆ ಕೊಡ್ತಾ ಇದ್ದೇವೆ.
ಜೋಳದ ನಂತರ ಹತ್ತಿ ಬೆಳೆಸ್ಬೇಕಾ?
ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಆಡಳಿತ ಮಂಡಳಿ ಸದಸ್ಯ ಮಲ್ಲೇಶ್ ಕೊಲಿಮಿ, ಕೃಷಿ ವಿಜ್ಞಾನಿಗಳು ರೈತರ ಜಮೀನುಗಳಿಗೆ ಭೇಟಿ ನೀಡಿ ಕೃಷಿ ಪದ್ಧತಿ ಕುರಿತು ಮಾಹಿತಿ ನೀಡಬೇಕು ಎಂದರು.
ಸುತ್ತಮುತ್ತ ಹಳ್ಳಿಗಳಲ್ಲಿ ಕೆಲವು ನೀವೊಂದು ಪ್ರೋಗ್ರಾಮ್ ಹಾಕ್ಕೋಬೇಕು. ನೀವು ಯಾವ ಥರ ಹಾಕ್ಬೇಕು, ಯಾವ ಥರ ಬಿತ್ತನೆ ಬಿತ್ತಬೇಕು, ಸರ್ವೆ ನಂಬರ್ಗಳು ನಮ್ಮಲ್ಲಿ ಇರ್ತವೆ. ನೀವು ಬಂದರೆ ನಮ್ಮ ಇಡೀ ನಮ್ಮ ರೈತರದ್ದು ಏನೇನು ಬೆಳೆಗಳು ಬೆಳೆಸ್ಬೇಕು ಸರ್, ಆ ಥರ ಎಲ್ಲ ನಾವು ಹೇಳ್ತಾ ಇರ್ತೀವಿ. ಅವ್ರು ನೀವೊಂದು ನಾವು ಕಾರ್ಯಕ್ರಮ ಮಾಡಂದ್ರೆ ನಾನೇ ಮಾಡಿ ನಮ್ಮ ರಾಂಪುರಲ್ಲಿ ನಮ್ಮದು 4 ಇದು ಬರ್ತಾಯಿದ್ದು, ನಮ್ಮದು ಕಸ್ಬೆ ಕ್ಯಾಂಪು, ಸಿದ್ದನಬಾಯಿ ಕ್ಯಾಂಪು, ಹೊಸೂರು, ಹುಣಸೆಗೌಡ ಇವೆಲ್ಲ ಬರ್ತಾಯಿದ್ವು. ನಮಗೆ ಒಂದು ರೈತರಿಗೆ ಒಂದು ಸಂಪರ್ಕ ಆಗಲ್ಲ ಅಂತೇಳಿ.